ನಿಮ್ಮ Newsroom ಪ್ರತಿದಿನ ರಾತ್ರಿ ಒಂಬತ್ತಕ್ಕೆ.
ಸರ್ಕಾರದ ಪ್ಯಾಕೇಜ್ ಎಷ್ಟು ಜನರಿಗೆ ಸಿಕ್ಕಿದೆ, ಸರ್ಕಾರದ ಪ್ಯಾಕೇಜ್ ಎಷ್ಟು ಜನರಿಗೆ ಸಿಕ್ಕಿಲ್ಲ, ಸಿಕ್ಕವ್ರಿಗೆ ಮಾತ್ರ ಸೀರುಂಡೆ ಅನ್ನುವಂಥದ್ದು ಏನಾದರೂ ಇದೆಯಾ? ಯಾಕಂದರೆ ಪ್ಯಾಕೇಜನ್ನು ಸರ್ಕಾರ ಭಾಳ ಉತ್ಸಾಹದಿಂದ ಘೋಷಣೆ ಮಾಡ್ತು. ಘೋಷಣೆ ಮಾಡಿದ ಮೇಲೆ ಆದಂಥ ಕಥೆ ಏನು, ಎಷ್ಟೆಷ್ಟು ಘೋಷಣೆ ಮಾಡಿತ್ತು, ಏನು ಎತ್ತ. ಯಾಕಂದರೆ ಈ ಕೊರೋನಾ ಬಂದಂಥ ಸಂದರ್ಭದಲ್ಲಿ ನಾವು ಅಷ್ಟು ಅವ್ರಿಗೆ ಇಷ್ಟು ಕೊಡ್ತೀವಿ, ಇವ್ರಿಗೆ ಅಷ್ಟು ಕೊಡ್ತೀವಿ, ಜನ ಕಷ್ಟದಲ್ಲಿದ್ದಾರೆ, ಕಷ್ಟದಲ್ಲಿದ್ದವ್ರಿಗೆ ಸ್ಪಂದಿಸ್ತೀವಿ ಅಂತ ನಿಜಕ್ಕೂ ಜನ ಖುಷಿಪಟ್ಟಿದ್ದರು. ಎಲ್ಲೋ ಒಂದು ಕಡೆ ಏನೋ ಮಾಡ್ತಾ ಇದೆಯಪ್ಪ ಸರ್ಕಾರ ಅಂತ. ಆದರೆ ನಿಜಕ್ಕೂ ಆಗಿರುವಂಥದ್ದು ಏನು, ಇದು ಭಾಳ ಗಮನಿಸಬೇಕಾದಂಥ ಸಂಗತಿ. ಇದರ ಬಗ್ಗೆ ಒಂದಷ್ಟು ವಿವರಗಳನ್ನು ನಾವಿವತ್ತು ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ. ಹಾಗಾದರೆ ಎಷ್ಟೆಷ್ಟು ಸಿಕ್ಕಿದೆ, ಯಾರ್ಯಾರಿಗೆ, ಏನು ಕತೆ, ಅದೆಲ್ಲದರ ವಿವರಗಳನ್ನು ಕೂಡ ನಾವು ನಿಮಗೆ ಇಡ್ತಿದ್ದೀವಿ. ಅಧಿಕಾರಿಗಳಿಂದ ಸರ್ಕಾರಕ್ಕೆ ಏನಾದರೂ ತಪ್ಪು ಮಾಹಿತಿ ಹೋಗಿದೆಯಾ, ಅಥವಾ ಯಾರ್ಯಾರು ಏನು ಅಂತ ಗುರುತಿಸುವಂಥ ನಿಟ್ಟಿನಲ್ಲಿ ಏನಾದರೂ ಫೇಲ್ ಆಗಿದೆಯಾ? ಸೊ ಇದೆಲ್ಲದರ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿಯನ್ನು ನಾವು ಕೊಡಬೇಕು. ನೋಡ್ತಾ ಇದ್ದೀವಿ ಒಂದಷ್ಟು ವಿವರಗಳನ್ನು. ಸರ್ಕಾರದ ವಿಶೇಷ ಪ್ಯಾಕೇಜ್ಗಾಗಿ ಕಚೇರಿಯಿಂದ ಕಚೇರಿಗೆ ಅಲ್ದಾಡಿದರೂ ಕೂಡ ಏನೂ ಸಿಗ್ತಾ ಇಲ್ಲ. ಇದು ಬಹಳ ಗಮನಿಸಬೇಕಾದಂಥ ಸಂಗತಿ. ಸರ್ಕಾರದಿಂದ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ ಪಾಪ ಕಾಯ್ತಾ ಕೂತ್ಕೊಂಡಿದ್ರು. ಆದರೆ ಕಾದು ಕಾದು ರೈತ ಬಡವಾದ್ನ ವಿನಃ ರೈತನಿಗೆ ಕವಡೆ ಕಾಸಿನ ಕಿಮ್ಮತ್ತು ಸಿಕ್ಕಿಲ್ಲ, ಕವಡೆ ಕಾಸು ಕೂಡ ಅವನ ಕೈ ಸೇರಿಲ್ಲ. ವಿಶೇಷ ಪ್ಯಾಕೇಜ್ನ ದುಡ್ಡು ಬರಲಿಲ್ಲ, ರೈತರ ಬವಣೆ ತಪ್ಪಲಿಲ್ಲ. ಹಾಗಾದರೆ ಯಾರೆಲ್ಲ ಎಡವಟ್ಟು ಮಾಡಿರೋದು? ಮುಖ್ಯಮಂತ್ರಿಗಳನ್ನ ಘೋಷಣೆ ಮಾಡಿದ್ರು, ಮುಖ್ಯಮಂತ್ರಿಗಳಿಗೆ ಏನಾದರೂ ಸಹಾಯ ಮಾಡಬೇಕು ಅನ್ನುವಂಥ ಮನಸ್ಸು ಇರಬಹುದು. ಆದರೆ ಅಧಿಕಾರಿಗಳಿಂದ ಇಲ್ಲಿ ಎಡವಟ್ಟಾಗಿದೆ. ಸರ್ಕಾರ ಮಾಡಿರುವಂಥ ಎಡವಟ್ಟು ಏನಿದೆ ಅದರ ಮತ್ತೊಂದು ಸತ್ಯ ದರ್ಶನವನ್ನು ನಾವು ಮಾಡ್ತಾ ಇದ್ದೀವಿ. ಅಧಿಕಾರಿಗಳ ಎಡವಟ್ಟಿನಿಂದ ರೈತರು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ರೈತರು ಬೆಳೆ ಬೆಳೆದಿದ್ರು, ಅದರ ಸ್ಥಿತಿಗತಿಗಳು ಏನಾಯಿತು ಅನ್ನುವಂಥದ್ದು ಗೊತ್ತಿರುವಂಥ ಸಂಗತಿ. ಅದರಲ್ಲೂ ಏನಂದರೆ ಮೆಕ್ಕೆಜೋಳ ಬೆಳೆದಂಥವ್ರದ್ದಿದೆಯಲ್ಲ, ಅವ್ರಿಗೆ ಈ ಕಣ್ಣೀರು ಮಾತ್ರ ಉಳಿತು. ಯಾಕಂದರೆ ಏನೋ ತಕ್ಷಣ ಕೆಡಲ್ಲ ಅಂತ ಅವರು ಇಟ್ಕೊಂಡ್ರು, ಆದರೆ ಬಂದಂಥ ಬೆಳೆಯ ಜೊತೆಗೆ ಬಂದಂಥ ಲಾಭ ಅಷ್ಟರ ಮಟ್ಟಿಗೆ ಇದೆ. ಇಂಥ ಸಂದರ್ಭದಲ್ಲಿ ರೈತರಿಗೆ ಒಂದಷ್ಟು ಪರಿಹಾರವನ್ನು ಸರ್ಕಾರ ಘೋಷಣೆ ಮಾಡ್ತು. ಹಾಗಾದರೆ ಸಿಕ್ಕಿರುವಂಥದ್ದು ಎಷ್ಟು, ಬನ್ನಿ ನೋಡೋಣ.
ಸರ್ಕಾರ ಘೋಷಿಸಿರುವ ಐದು ಸಾವಿರ ಸಹಾಯಧನ ಪಡೆಯಲು ಮೆಕ್ಕೆಜೋಳ ಬೆಳೆದಿದ್ದ ರೈತರು ಪರದಾಡ್ತಿದ್ದಾರೆ. ಸರ್ಕಾರದ ಸಹಾಯಧನ ಹಾವೇರಿ ಜಿಲ್ಲೆಯ ಅದೆಷ್ಟೋ ಜನ ರೈತರಿಗೆ ಈವರೆಗೂ ದೊರೆತಿಲ್ಲ. ಕೆಲವು ರೈತರ ಖಾತೆಗೆ ಹಣ ಜಮಾ ಆಗಿದ್ರೆ ಮತ್ತೆ ಕೆಲವು ರೈತರಿಗೆ ಈವರೆಗೂ ಪರಿಹಾರದ ಹಣ ದೊರೆತಿಲ್ಲ. ರಾಜ್ಯದಲ್ಲಿ ಒಟ್ಟು ಹತ್ತು ಪಾಯಿಂಟ್ ಎರಡು ಲಕ್ಷ ರೈತರು ಮೆಕ್ಕೆಜೋಳ ಬೆಳೆದಿದ್ದಾರೆ. ಇದರಲ್ಲಿ ಫಲಾನುಭವಿಗಳ ಸಂಖ್ಯೆ ಐದು ಪಾಯಿಂಟ್ ಐದು ಎರಡು ಲಕ್ಷ. ಇದುವರೆಗೂ ರೈತರ ಕೈ ಸೇರಿರೋ ಮೊತ್ತ ಇನ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿ. ಇನ್ನು ಬಾಕಿ ಉಳಿದಿರುವ ಫಲಾನುಭವಿಗಳ ಸಂಖ್ಯೆ ನಾಲ್ಕು ಪಾಯಿಂಟ್ ಆರು ಎಂಟು ಲಕ್ಷ.
ಅಷ್ಟಕ್ಕೂ ಹಲವು ರೈತರಿಗೆ ಪರಿಹಾರಧನ ಸಿಗದೇ ಇರೋಕೆ ಕಾರಣ ಅಧಿಕಾರಿಗಳ ಎಡವಟ್ಟು. ಇದು ಗೊತ್ತಿಲ್ಲದ ರೈತರು ನಿತ್ಯವೂ ಕೃಷಿ ಇಲಾಖೆ ಕಚೇರಿಗಳಿಗೆ ಅಲೆದಾಡ್ತಿದ್ದಾರೆ. ಸರ್ಕಾರದ ಹಣ ಸಿಗಬಹುದು ಅನ್ನೋ ಆಸೆ ಗಣ್ಣಿನಿಂದ ನೋಡ್ತಿದ್ದಾರೆ. ಅಷ್ಟಕ್ಕೂ ಅಧಿಕಾರಿಗಳು ಮಾಡಿದ ತಪ್ಪಿನಿಂದ ಪರಿಹಾರದ ಹಣ ಬರೋದು ಅನುಮಾನ ಅಂತಲೇ ಹೇಳಲಾಗ್ತಿದೆ. ಇದು ಕೇವಲ ಒಬ್ಬಿಬ್ಬರು ರೈತರ ಪರಿಸ್ಥಿತಿ ಅಲ್ಲ, ಜಿಲ್ಲೆಯ ಅನೇಕ ಕಡೆಗಳಲ್ಲಿ ಇಂಥ ಅನೇಕ ಪ್ರಕರಣಗಳು ಕಾಣುತ್ತವೆ. ಹಾಗಾದ್ರೆ ಅಧಿಕಾರಿಗಳು ಮಾಡಿದ ಎಡವಟ್ಟೇನು? ಎಸ್, ಜಿಪಿಎಸ್ ಮಾಡುವಾಗ ಅಧಿಕಾರಿಗಳು ಎಲ್ಲಿಯೋ ಕುಳಿತು ಸಮೀಕ್ಷೆ ಮಾಡಿದ್ರಿಂದ ಮೆಕ್ಕೆಜೋಳ ಬೆಳೆದ ರೈತರಿಗೆ ಈ ಕೆಟ್ಟ ಪರಿಸ್ಥಿತಿ ಬಂದಿದೆ. ಹತ್ತಿ ಬೆಳೆದ ರೈತರು ಮೆಕ್ಕೆಜೋಳ ಬೆಳೆದಿದ್ದಾರೆ, ಮೆಕ್ಕೆಜೋಳ ಬೆಳೆದ ರೈತರು ಹತ್ತಿ ಬೆಳೆದಿದ್ದಾರೆ ಅನ್ನೋ ತಪ್ಪು ಮಾಹಿತಿಯನ್ನ ಅಧಿಕಾರಿಗಳು ಸರ್ಕಾರಕ್ಕೆ ನೀಡಿದ್ದಾರೆ. ಖುದ್ದು ಕೃಷಿ ಇಲಾಖೆ ಕಚೇರಿಗೆ ರೈತರೊಂದಿಗೆ ತೆರಳಿದ್ದ ಟಿವಿ ನೈನ್ ತಂಡ ಅಧಿಕಾರಿಗಳೊಂದಿಗೆ ಮಾತನಾಡಿತ್ತು. ಅವರು ಹೇಳಿದ್ದನ್ನ ಕೇಳಿ ನಮಗೆ ಈ ರೈತರಿಗೆ ಹಣ ಸಿಗುವುದು ಅನುಮಾನ ಅನ್ನಿಸಿತ್ತು. ಯಾಕಂದ್ರೆ ಈಗಾಗಲೇ ಸಮಯ ಮೀರಿ ಹೋಗಿದೆ. ಮೆಕ್ಕೆಜೋಳ ಹತ್ತಿ ಎಡವಟ್ಟಿನಿಂದ ಇದೀಗ ಅದೆಷ್ಟೋ ಬಡ ರೈತರಿಗೆ ಸರ್ಕಾರದ ಸಹಾಯಧನ ಬರೋದೇ ಡೌಟು. ಇನ್ನು ಅಧಿಕಾರಿಗಳು ಅನ್ಯಾಯಕ್ಕೊಳಗಾದ ರೈತರಿಗೆ ಅದೇನು ಹೇಳ್ತಾರೆ ಅದನ್ನು ಕೇಳ್ಬಿಡಿ.
ಈಗ ರೈತರಿಗೆ ಗೊತ್ತಾಗ್ಬೇಕಲ್ಲ ಸರ್ ಅದು.
ತಪ್ಪು. ನೀನ್ ಈಗ ಹಂಗ ಅನ್ಕಂತ ಹಂಗ ಅನ್ಕಂತ ಹೋದ್ರೆ ಯಾರೋ ಮನೆಗೆ ಬಂದು ನಿನಗೆ ನಿನ್ ನಿನ್ ಹೊಲದ ಏನೈತಿ ನೋಡಪ್ಪ ಅಂತ, ನಿನ್ ಹೊಲ್ದಾಗ ಏನ್ ಆಕೈತಿ ಅಂತ ಹೇಳಕ್ ಸಾಧ್ಯನೇ ಇಲ್ಲ.
ಪಂಚಾಯತಿ ಲೆವೆಲ್ನೊಳಗಾರೆ ಒಂದಿಟ್ಟು ಏನಾರು ಮಾಡ್ಬೇಕಿತ್ತು ಸರ್ ನೀವು.
ಹೌದು ಸರ್.
ಏನ
ಪಂಚಾಯತಿ ಪಿ ಡಿ ಒಗಳ ಬ ಕಾರ್ಯದರ್ಶಿ ಅವ್ರ ಕಡೆಯಿಂದಾರ ಒಂದು ಸ್ವಲ್ಪ ಏನಾರು ಮಾಹಿತಿ ಮುಟ್ಸುವಂಥ ಕೆಲಸ ಆಗ್ಬೇಕಿತ್ತು ರೀ.
ಅವಾಗ ಎಲ್ಲಾ ಕಡೆಗೂ ಏನಂತಂದ್ರೆ ಡಂಗ್ರ ಸಾರ್ಲಿ ಅಂತಾನೂ ಹೇಳಿದ್ರು ಇವ್ರಿಗೆ, ಯುವ ಯುವರು ಡಂಗ್ರನು ಸಾರಿಸ್ದಂಗೆ ಕಾಣತ್ ಕಾಣತ್ತಲ್ಲ.
ಯಾವ ಡಂಗ್ರನು ಸರಿ ಇಲ್ಲ, ಏನಿಲ್ಲ.
ಏನು ಸರ್ ಬಿಡಿ ಸರ್. ಇದು ಒಮ್ಮರೆ ಯಾವಾಗ ರೀ ಮೋದಿ ಅವನು ಏನು ಯಡಿಯೂರಪ್ಪ ಏನು ಐದು ಎರಡನೇ ಸಲ ಹಾಕಿದಲ್ರಿ, ಅವಾಗ ಹೊರಬಿತ್ತಿದೆ ನಮಗೆಲ್ಲ.
ಸುಮ್ಮನೆ ನಾನಂತೂ ಏನೈತಿ ನೇರ ನೇರ ಮಾತಾಡೋದು. ನನಗೇನು ನಿಮ್ಗೆ ಇವ್ರ ಹತ್ರ ಹೋಗ್ರಿ ಸರಿ ಆಕತಿ, ಅವ್ರ ಹತ್ರ ಹೋಗ್ರಿ ಸರಿ ಆಕತಿ ಅಂತಲ್ಲ. ನೀವು ಹೋಗಿ ಡಿ ಸಿ ಅವ್ರ ಹತ್ರ ಎದುರಿಗೆ ಹಿಂಗೆ ಕುತ್ಕೊಂಡು ಮಾತಾಡಿದ್ರು ಸಮೇತನು ಡಿ ಸಿ ಅವ್ರು ನಿಮ್ಮನ್ನ ಕೇಳೋದು ಒಂದೇ ಪ್ರಶ್ನೆ, ನಿಮ್ಗೆ ಟೈಮ್ ಕೊಟ್ಟಿದ್ವಿ, ನೀವು ಟೈಮ್ನಾಗ ಸರಿ ಮಾಡ್ಕೊಂಡಿಲ್ಲ, ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ ಅಂತಾರೆ. ಅಷ್ಟೆಲ್ಲ ಅದು ಅಡ್ಡಾಡಬೇಡ್ರಿ ಅಂತ ಹೇಳಿ ನಾನು ನಿಮ್ಮ ಹತ್ರ ಹಿಡ್ಕೊಂಡಿದ್ದೀನಿ.
ಕೇಳಿಸ್ಕೊಂಡ್ರಲ್ಲ ಸರ್ಕಾರಿ ಅಧಿಕಾರಿಗಳು ಹೇಳೋ ಮಾತನ್ನ. ಆಗಿರೋ ತಪ್ಪನ್ನ ಯಾರಿಂದಲೂ ಸರಿಪಡಿಸೋಕೆ ಆಗಲ್ಲ ಅಂತ ಸಮಜಾಯಿಷಿ ನೀಡ್ತಿದ್ದಾರೆ. ತಪ್ಪು ಮಾಡಿದ್ದು ಅವರೇ, ರೈತರ ತುತ್ತಿಗೆ ಕೈ ಹಾಕಿದ್ದು ಅವರೇ, ಈಗ ಕೈ ಎತ್ತಿ ಜೈ ಅಂತಿದ್ದಾರೆ. ಯಾರೋ ಮಾಡಿದ ತಪ್ಪಿಗೆ ಮೆಕ್ಕೆಜೋಳ ಬೆಳೆದಿದ್ದ ರೈತನಿಗೆ ಶಿಕ್ಷೆ. ಸರ್ಕಾರ ಮನಸ್ಸು ಮಾಡಿ ಆಗಿರೋ ಪ್ರಮಾದವನ್ನ ಸರಿಪಡಿಸಬೇಕು. ಯಾಕಂದ್ರೆ ಇದು ಅಧಿಕಾರಿಗಳು ಮಾಡಿದ ಎಡವಟ್ಟು.
Prabhugouda Patil, T V nine, Haveri.
ಇನ್ನು ಪಾಪ ಹಣ್ಣು ಬೆಳೆದಿರುವಂಥವ್ರು, ಹೂ ಬೆಳೆದಿರುವಂಥವ್ರು, ತರಕಾರಿ ಬೆಳೆದಿರುವಂಥವ್ರು ಅವ್ರ ಕಥೆಯನ್ನು ಕೇಳೋದೇ ಬೇಡ. ಯಾಕಂದರೆ ಅಂಥ ಒಂದು ದುಸ್ಥಿತಿ ಅವರದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಸಾಕಷ್ಟು ವಿವರಗಳನ್ನು ಕೊಡಬೇಕು. ಯಾಕಂದರೆ ಈ ತರಕಾರಿ ಬೆಳೆದ್ರಲ್ಲ, ಈ ಒಣಗಿರೋ ತರಕಾರಿ ರೀತಿಯಲ್ಲಿ ಆಗ್ಬಿಡ್ತು ಪಾಪ ಅವರ ಗತಿ. ಇನ್ನು ಈ ಹಣ್ಣು ಬೆಳೆದಿರೋರು ಇದಾರಲ್ಲ, ಒಂದು ಒಂದು ಲೆಕ್ಕದಲ್ಲಿ ಅಂದರೆ ಬಾಡಿರುವಂಥ ಹಣ್ಣುಗಳಿದೆಯಲ್ಲ, ಒಣಗಿರೋ ಹಣ್ಣು, ಹಂಗಾಗ್ಬಿಡ್ತು ಅವರ ಸ್ಥಿತಿ. ಯಾಕಂದರೆ ಕೊಡ್ತೀವಿ ಅಂತ ಹೇಳ್ತಲ್ಲ ಸರ್ಕಾರ, ಮುಟ್ಸಿದೆಯಾ ಅವರಿಗೆ ದುಡ್ಡನ್ನು ನೋಡಿ.
ಹಣ್ಣು ತರಕಾರಿ ಬೆಳೆಗಾರರಿಗೆ ಮುಟ್ಟಿಲ್ಲ ಪರಿಹಾರ. ಖರ್ಚಾಗದೆ ಉಳಿದಿದೆ ಒಂಬೈನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಹಣ. ಪರಿಹಾರದ ನಿರೀಕ್ಷೆಯಲ್ಲಿ ಲಕ್ಷಾಂತರ ಫಲಾನುಭವಿಗಳು. ಬರದನಾಡು ಅನ್ನೋ ಖ್ಯಾತಿ ಹೊಂದಿರುವ ಜಿಲ್ಲೆ ಕೋಲಾರ. ಜಿಲ್ಲೆಯಲ್ಲಿ ಶೇಕಡ ಎಂಬತ್ತರಷ್ಟು ಜನರು ರೈತರು. ಕಷ್ಟಪಟ್ಟು ವ್ಯವಸಾಯ ಮಾಡಿ ತರಕಾರಿ, ಹಣ್ಣು, ಹೂವುಗಳನ್ನು ಬೆಳೆಯುತ್ತಾರೆ. ದೇಶದ ವಿವಿಧ ರಾಜ್ಯಗಳು ಸೇರಿದಂತೆ ಹೊರದೇಶಗಳಿಗೆ ರಫ್ತು ಮಾಡುತ್ತಾರೆ. ಆದರೆ ಕೊರೋನಾ ರೈತರ ಹೊಟ್ಟೆ ಮೇಲೆಯೇ ಹೊಡೆದಿದೆ. ಬೆಳೆದಿದ್ದನ್ನ ರಸ್ತೆಗೆ ಚೆಲ್ಲುವ ಸ್ಥಿತಿ. ಲಾಕ್ಡೌನ್ನಿಂದಾಗಿ ಅದೆಷ್ಟೋ ರೈತರು ಬೀದಿ ಪಾಲಾಗಿದ್ರು. ಈ ವೇಳೆ ಸರ್ಕಾರ ಹೂವು ಬೆಳೆಗಾರರಿಗೆ ಹೆಕ್ಟೇರ್ಗೆ ಇಪ್ಪತ್ತೈದು ಸಾವಿರ, ಹಣ್ಣು ತರಕಾರಿ ಬೆಳೆಗಾರರಿಗೆ ಹೆಕ್ಟೇರ್ಗೆ ಹದಿನೈದು ಸಾವಿರ ಪರಿಹಾರ ಕೊಡೋ ಭರವಸೆ ನೀಡಿತ್ತು. ಹೂವು ಬೆಳೆಗಾರರ ಪರಿಹಾರ ವಿತರಣೆಗೆ ಅಂತಲೇ ಬರೋಬ್ಬರಿ ಮೂವತ್ತೊಂದು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿತ್ತು. ಆದರೆ ಇದರ ಅರ್ಧದಷ್ಟು ಫಲಾನುಭವಿಗಳಿಗೆ ಸಿಕ್ಕಿಲ್ಲ ಅನ್ನೋದೇ ದುರಂತ. ಕೋಲಾರ ತೋಟಗಾರಿಕಾ ಇಲಾಖೆ ಮತ್ತು ಕೃಷಿ ಇಲಾಖೆ ಲಾಕ್ಡೌನ್ ಸಂದರ್ಭದಲ್ಲಿ ನಷ್ಟ ಅನುಭವಿಸಿರುವ ರೈತರ ಪಟ್ಟಿಯನ್ನ ಸಿದ್ಧಪಡಿಸಿದೆ. ಕ್ರಾಪ್ ಸರ್ವೆ ಪ್ರಕಾರ ಈಗಾಗಲೇ ತರಕಾರಿ, ಹಣ್ಣು ಬೆಳೆದು ನಷ್ಟ ಅನುಭವಿಸಿದ ಆರು ಸಾವಿರದ ಎಂಟುನೂರ ನಾಲ್ಕು ರೈತರನ್ನ ಗುರುತಿಸಲಾಗಿದೆ. ಅದರ ಜೊತೆಗೆ ಲಾಕ್ಡೌನ್ನಿಂದ ನಷ್ಟಕ್ಕೊಳಗಾದ ಮೂರು ಸಾವಿರದ ನೂರ ಅರವತ್ನಾಲ್ಕು ಜನ ರೈತರು ಅರ್ಜಿ ಸಲ್ಲಿಸಿದ್ದಾರೆ. ಇದರಲ್ಲಿ ರೈತರು ನೀಡಿದ ಅರ್ಜಿ ಹಾಗೂ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಹಣ್ಣು ಮತ್ತು ತರಕಾರಿ ಬೆಳೆದು ನಷ್ಟ ಅನುಭವಿಸಿರುವ ಎರಡು ಸಾವಿರದ ನಾನೂರ ಮೂವತ್ತೆಂಟು ರೈತರ ಪಟ್ಟಿ ಸರ್ಕಾರಕ್ಕೆ ಕಳುಹಿಸಲಾಗಿದೆ. ಆದರೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಕೆಲ ರೈತರಿನ್ನೂ ಕಚೇರಿ ಕಚೇರಿ ಅಲೆದಾಡ್ತಿದ್ದಾರೆ. ದುರಂತ ಅಂದ್ರೆ ಪರಿಹಾರ ಯಾವಾಗ ಸಿಗುತ್ತೆ ಅನ್ನೋ ಮಾಹಿತಿ ಅಧಿಕಾರಿಗಳಿಗೋ ಇಲ್ಲ. ಇದು ಟಿವಿ ನೈನ್ ರಹಸ್ಯ ಕಾರ್ಯಾಚರಣೆ ಕ್ಯಾಮರಾದಲ್ಲೇ ಬಟಾ ಬಯಲಾಗಿದೆ.
ಜೋಳದ್ದು ಪರಿಹಾರ ಅಲ್ಲ ಅದು, ಅದೇ ಇದು ಕೋವಿಡ್ ನೈನ್ಟೀನ್ದು.
ಹ್ಞೂ.
ಅದು ನೀವು ಹೋದ ಮುಂಗಾರಲ್ಲಿ ಜೋಳ ಬೆಳೆ ಬೆಳೆದ್ರೆ ಆಟೋಮೆಟಿಕಾಗಿ ಬರ್ತದೆ ನಿಮಗೆ.
ಅರ್ಜಿ ಏನಾದರೂ?
ನೀವು ಅಪ್ಲೈ ಮಾಡೋದು ಏನಿಲ್ಲ. ನೀವು ಯಾವ ತಾಲೂಕು ಬರ್ತೀರಿ ಸರ್?
ಹ್ಞೂ.
ಸರ್ವೆ ನಂಬರ್ ಯಾವ ಬರ್ತದೆ?
ಇಲ್ಲಿ ಒಂದೂವರೆ.
ಒದ್ಲವಾಡಿ ಅಲ್ಲ, ಇಲ್ಲಿ ಮುರಳಿ ಅಥವಾ ಹಿಂದ್ಗಡೆ ಕಾಂತರಾಜ್ ಮುರಳಿ ಸರ್ ಇದ್ದಾರೆ. ನಿಮ್ಮದು ಹೋದ ಸರಿ ಮುಂಗಾರಲ್ಲಿ ಇತ್ತು ಅಂದರೆ ಚೆಕ್ ಮಾಡಿಸಿದೆ. ಎಫ್ I ಡಿಯಲ್ಲಿ ಆಲ್ರೆಡಿ ಇತ್ತು ಅಂದರೆ ನಿಮ್ಮದು ನಿಮ್ಮ ಅಕೌಂಟ್ ಆಲ್ರೆಡಿ ಜಮಾ ಆಗಿರೋ ದುಡ್ಡು. ನೀವು ಎಫ್ ಐ ಡಿ ಮಾಡಿಸಿಲ್ಲ ಅಂದರೆ ಅಲ್ಲಿ ದಾಖಲೆ ಕೊಡ್ಬೇಕು ಕಸಬಾದಲ್ಲಿ. ಎರಡೇ ಆಪ್ಷನ್ ಇರೋದು. ಅದು ಬಿಟ್ಟರೆ ಬೇರೆ ನಾವು ಲಿಸ್ಟಲ್ಲಿ ಹೆಸರು ಇರ್ಬೇಕಷ್ಟೇ.
ಲಿಸ್ಟ್ನಲ್ಲಿ ಹೆಸರಿರಬೇಕಷ್ಟೇ, ಇಲ್ಲ ಅಂದ್ರೆ ಈ ವರ್ಷದ ಕೊನೆಯವರೆಗೂ ಕಾಯಬೇಕು ಅನ್ನೋದು ಅಧಿಕಾರಿಗಳ ಖಡಕ್ ನುಡಿ. ಇದರ ನಡುವೆಯೇ ಹಣಕ್ಕಾಗಿ ಅರ್ಜಿ ಸಲ್ಲಿಸುವ ರೈತರ ಬಳಿ ಹಣ ಕೀಳೋ ಕೆಲಸವನ್ನು ಕೆಲವರು ಮಾಡ್ತಿದ್ದಾರೆ ಅನ್ನೋ ಆರೋಪವಿದೆ. ಏನೋ ಚಿಕ್ಕಬಳ್ಳಾಪುರದ ಹೂವು ಬೆಳೆಗಾರರ ಸ್ಥಿತಿ ಕೂಡ ಭಿನ್ನವಾಗಿಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯೊಂದರಲ್ಲಿ ಎರಡೂವರೆ ಸಾವಿರ ಎಕರೆ ಜಮೀನಲ್ಲಿ ರೈತರು ತರಹೇವಾರಿ ಹೂವು ಬೆಳೆಯುತ್ತಾರೆ. ಆದರೆ ಕೊರೋನಾ ಸೋಂಕು ನಿಯಂತ್ರಣಕ್ಕೆ ರಾಜ್ಯವನ್ನ ಲಾಕ್ಡೌನ್ ಮಾಡಿದಾಗ ಹೂವು ಬೆಳೆಗಾರರು ಬೆಳೆದ ಬೆಳೆಗೆ ಮಾರುಕಟ್ಟೆಯಿಲ್ಲದೆ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ರು. ಆಗ ರಾಜ್ಯ ಸರ್ಕಾರ ನಷ್ಟಕ್ಕೀಡಾದ ರೈತರಿಗೆ ಬೆಳೆ ನಷ್ಟ ಪರಿಹಾರ ಅಂತ ಘೋಷಣೆ ಮಾಡಿತ್ತು. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯೊಂದರಲ್ಲೇ ಇದುವರೆಗೂ ಇನ್ನೂ ಎರಡು ಸಾವಿರದ ನೂರ ಎಪ್ಪತ್ತೈದು ರೈತರಿಗೆ ನಯಾ ಪೈಸೆ ಪರಿಹಾರ ಬಂದಿಲ್ಲ. ಆಯಾ ತಾಲೂಕು ತೋಟಗಾರಿಕೆ ಇಲಾಖೆಯ ಕಚೇರಿಗೆ ರೈತರು ಅಲೆದು ಅಲೆದು ಸುಸ್ತಾಗಿದ್ದಾರೆ. ತೋಟಗಾರಿಕಾ ಇಲಾಖೆ ಅಧಿಕಾರಿಗಳನ್ನ ಕೇಳಿದ್ರೆ ಕ್ರಾಪ್ ಲಿಸ್ಟ್ನಲ್ಲಿ ಇರೋರಿಗೆ ಈಗಾಗಲೇ ಪರಿಹಾರ ಬಂದಿದೆ, ಲಿಸ್ಟ್ನಲ್ಲಿ ಇಲ್ಲದವರ ಪಟ್ಟಿ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ದೇವೆ, ಬಂದ ತಕ್ಷಣ ಹಣ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಯಾವ ಊರು ನಿಮ್ಮದು?
ಸುಧನ್
ಯಾವಾಗ ಕೊಟ್ಟಿದ್ರಿ ಅರ್ಜಿ?
ಮೊನ್ನೆ ಆಗಲೇ
ಡೇಟು ಎಷ್ಟು ದಿವಸ ಆಗಿತ್ತು?
ಆಯ್ತು, ಇಪ್ಪತ್ತು ದಿವಸ, ಟ್ವೆಂಟಿ ಫೈವ್ ಡೇಸ್ ಆಯ್ತು.
ಟ್ವೆಂಟಿ ಫೈವ್ ಡೇಸ್ ಆಗಿದೆ.
ಅರ್ಜಿ ಕೊಟ್ಟಿದ್ವಿ.
ಅದೇ ನಮಗೆ ಸ ಕ್ರಾಪ್.
ಲಿಸ್ಟಲ್ಲಿ ಅದೇ ಲಿಸ್ಟಲ್ಲಿ ಇಲ್ಲ, ಲಿಸ್ಟಲ್ಲಿ ಇಲ್ಲದೆ ಇಲ್ಲದೆ ಇರೋವಲ್ಲ ಅರ್ಜಿ ಕೊಡಿ ಅಂತ ಹೇಳಿದ್ರಲ್ಲ, ನಾವು ನಾವು ಅಲ್ಲಿ ಬಂದು ಅರ್ಜಿ ಕೊಟ್ಟಿದ್ದೀವಿ.
ಹಾಂ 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 ಅದು ಕೊಟ್ಟಿದ್ದೀವಿ ನಾವು. ಎಕ್ಸ್ಟ್ರಾ ಇಷ್ಟು ಬಜೆಟ್ ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ದೀವಿ ಹೋಬ್ಳಿ ವೈಸು. ನಾವು ಎಕ್ಸ್ಟ್ರಾ ಬಜೆಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಂದರೆ.
ಅಧಿಕಾರಿಗಳು ಇಷ್ಟು ಹೇಳಿದ ಮೇಲೂ ರೈತ ತೃಪ್ತಿಯಾಗ್ತಿಲ್ಲ. ಯಾಕೆ ಬಂದಿಲ್ಲ, ಕೆಲವರಿಗೆ ಬಂದಿದೆ ಅಂತ ಕೇಳ್ತಾಗಿದ್ದಂತೆ ಸಹಜವಾಗಿಯೇ ಅಧಿಕಾರಿಗಳು ಸಹನೆ ಕಳೆದುಕೊಳ್ಳುತ್ತಿದ್ದಾರೆ. ತರಕಾರಿ ಬೆಳೆದು ತಲೆ ಮೇಲೆ ಕೈ ಹೊತ್ತು ಕುಳಿತ ಅದೆಷ್ಟೋ ರೈತರಿಗೆ ಸರ್ಕಾರ ಘೋಷಣೆ ಮಾಡಿದ ಹಣ ಸಿಕ್ಕಿಲ್ಲ. ಹೂವು ಬೆಳೆದು ನಷ್ಟಕ್ಕೀಡಾದವರು ಕೂಡ ಇನ್ನೂ ಹಣ ಸಿಗದೆ ಪರಿತಪಿಸುತ್ತಿದ್ದಾರೆ. ಇವರಿಗೆ ಹಣ ಸಿಗುವುದಾದ್ರೂ ಯಾವಾಗ? ಕೋಲಾರದಿಂದ ರಾಜೇಂದ್ರ ಜೊತೆ ಭೀಮಪ್ಪ ಪಾಟೀಲ್, ಟಿವಿ ನೈನ್, ಚಿಕ್ಕಬಳ್ಳಾಪುರ.
ಪಾಪ ಲೇಡಿ ಹೇಳಿದ್ರಲ್ಲ, ಅದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದರೆ ನಾವು ಇನ್ನು ಎಕ್ಸ್ಟ್ರಾ ಹಣ ಬೇಕು ಅಂತ ನಾವು ಕೇಳಿದ್ದೀವಿ ಸರ್ಕಾರಕ್ಕೆ, ಸರ್ಕಾರಕ್ಕೆ ಹಣ ಬಿಡುಗಡೆ ಮಾಡಿದರೆ ಮಾತ್ರ ನಾವು ಕೊಡೋಕೆ ಸಾಧ್ಯ ಅಂತ. ಎಲ್ಲಿದೆ ಹಣ? ಯಾರಿಗೆ ಕೊಡಬೇಕು ಅವರು? ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು, ಏನು ಎತ್ತ ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, ಅದರ ಸಂಖ್ಯೆ ಏನು, ಎಷ್ಟು ಹಣ ಖರ್ಚಾಗುತ್ತೆ, ಏನಾದರೂ ಒಂದು ಮಾಹಿತಿ ಇದ್ದರೆ ತಾನೇ ಸರ್ಕಾರದ ಹತ್ರ. ಇದು ಬಹಳ ಬೇಸರದ ಸಂಗತಿ ಅಂತಂದರೆ, ಇನ್ನು ಮೈಸೂರಿನ ಬಗ್ಗೆ ಮಾತಾಡಲೇಬೇಕು. ಮೈಸೂರಿನ ಜನರು, ಅದರಲ್ಲೂ ಕಾರ್ಮಿಕರು ಬಹಳಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಏನೋ ನಮಗೊಂದು ಖಂಡಿತವಾದ ಒಂದು ಆಸರೆ ಆಗುತ್ತೆ, ಏನೋ ನಿಜಕ್ಕೂ ನಮ್ಮ ನಮ್ಮ ಜೀವನ ಉದ್ಧಾರ ಆಗುತ್ತೆ ಅನ್ನುವಂಥ ಮಾತು. ಆದರೆ ನೀವು ಮಡಿವಾಳರಿಗಾಗಲಿ, ಚಮ್ಮಾರರಿಗಾಗಲಿ, ನೀವು ಕುಂಬಾರರಿಗಾಗಲಿ, ಗಾಡಿ ಓಡಿಸೋಂಥವ್ರಿಗಾಗಲಿ, ಕಾರ್ಮಿಕರಿಗಾಗಲಿ ಸಿಕ್ಕಿರುವಂಥದ್ದು ಏನಿದೆ ನೀವೇ ನೋಡಿ.
ಆಟೋ ರಿಕ್ಷಾ ಹಾಗೂ ಟ್ಯಾಕ್ಸಿ ಚಾಲಕರು ತಮ್ಮ ದೈನಂದಿನ ಉದ್ಯೋಗವನ್ನು ನಡೆಸಲಾಗದೆ ತಮ್ಮ ಆದಾಯವನ್ನು ಕಳೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ಸಹ ಒನ್ ಟೈಮ್ ಐದು ಸಾವಿರ ರೂಪಾಯಿನ ಪರಿಹಾರವನ್ನು ಕೊಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದೇವೆ.
cm yediyurappa ಕೊರೋನಾ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿದ್ದೇ ಮಾಡಿದ್ದು. ದೇವ್ರೇ, ಒಂದು ತಿಂಗಳ ರೇಷನ್ಗಾದ್ರೂ ಹಣ ಸಿಕ್ತಲ್ಲ ಅಂತ ನಿಟ್ಟುಸಿರು ಬಿಟ್ಟವರು ಅದೆಷ್ಟು ಮಂದಿಯೋ. ಸವಿತಾ ಸಮಾಜ, ಮಡಿವಾಳ ಸಮಾಜ, ಕಟ್ಟಡ ಕಾರ್ಮಿಕರು, ಚಾಲಕರು, ಹೀಗೆ ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಜನರು ಇದರ ಪ್ರಯೋಜನ ಪಡೆಯಲು ಆನ್ಲೈನ್ನಲ್ಲಿ ರಿಜಿಸ್ಟರ್ ಮಾಡಿಸಿದ್ದೇ ಮಾಡಿಸಿದ್ದು. ಮೊಬೈಲ್ ಇಲ್ಲದವರು, ಇಂಟರ್ನೆಟ್ ಬಗ್ಗೆ ಗೊತ್ತಿಲ್ಲದವರು ಎಂತೆಂಥದ್ದೋ ಸರ್ಕಸ್ ಮಾಡಿ ರಿಜಿಸ್ಟರ್ ಮಾಡಿಸಿದ್ರು. ಆದರೆ ಇದುವರೆಗೂ ಹಣ ಮಾತ್ರ ಕೈಗೆ ಬಂದಿಲ್ಲ.
ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ ಅಂತ ಒಂದು ಮೆಸೇಜ್ ಬಂದಿತ್ತು ನಮಗೆ. ನಾವು ಸಬ್ಸಿಡಿ ಮಾಡಿದ ಮೇಲೆ ಅದನ್ನು ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದಾಗೆ ಅವರು ನಿಮ್ಮ ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಆಗಿದೆಯಪ್ಪ, ನೀವು ಹೋಗಿ ನಿಮ್ಮದು ಯಾರು ಅಮೌಂಟು ಅನುದಾನ ಕೊಡ್ತಿದ್ದಾರೆ ಅಂತ ಮೆಸೇಜ್ ಮಾಡಿದಾರಲ್ಲ ಅವ್ರನ್ನ ಹೋಗಿ ವಿಚಾರಿಸಿ ಅಂತ ಬ್ಯಾಂಕ್ನವ್ರು ಹೇಳ್ತಾರೆ ಸರ್. ನಮ್ಗೆ ಯಾವುದೂ ಐದು ಸಾವಿರ ರೂಪಾಯಿ ಅನುದಾನ ಯಾವುದೂ ಬಂದಿಲ್ಲ ನಮಗೆ.
ಸರ್ಕಾರದಿಂದ ಏನೋ ಬರ್ತಾ ಇದೆಯಪ್ಪ, ಅದರಿಂದ ಏನೋ ಒಂದು ಅಕ್ಕಿ ಬೇಳೆ ತಗೊಂಡು ಜೀವನ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿದ್ವಿ, ಅದೂ ಇಲ್ಲ. ನಮಗೆ ಮೊಬೈಲಲ್ಲಿ ಕಳಿಸಿದ್ದಾರೆ ನೋಡಿ, ಐದು ಸಾವಿರ ರೂಪಾಯಿ ಕಳಿಸಿದ್ದಾರೆ, ಅದು ಫಿಲಪ್ ಆಗಿಲ್ಲ, ಐದು ಸಾವಿರ ಅಂತ ಹಾಕಿದ್ದಾರೆ ಅಷ್ಟೇ. ನಾವು ಎಲ್ಲಿ ಯಾವ ಬ್ಯಾಂಕಲ್ಲಿ ಹೋಗಿ ಕೇಳಿದ್ರು ನಿಮ್ದು ಬಂದಿಲ್ಲ ಸ್ವಾಮಿ, ಬಂದಮೇಲೆ ನಾವೇ ತಿಳಿಸ್ತೀವಿ ಅಂತಾರೆ. ಯಾರ ಹತ್ರ ಕೇಳವ ಸರ್?
ಒಬ್ರಲ್ಲ ಇಬ್ರಲ್ಲ, ಸಾವಿರಾರು ಚಾಲಕರ ಸಮಸ್ಯೆ ಇದು. ಏನೋ ಮಾಹಿತಿಗಾಗಿ ಕಾಲ್ ಸೆಂಟರ್ಗೆ ಕರೆ ಮಾಡಿದ್ರೆ ಫಂಡ್ ರಿಲೀಸ್ ಆಗಿಲ್ಲ ಅನ್ನೋ ರೆಡಿಮೇಡ್ ಉತ್ತರ. ಇನ್ನು ಈ ಚಾಲಕರು ಸಾರಿಗೆ ಇಲಾಖೆಗೆ ಹೋದ್ರೆ ಅದೇನಾಯ್ತೋ ನೋಡಿ.
ನಾವೆಲ್ಲ ಹಾಕಿದ್ದೀವಿ ಅದು ಅಪ್ಲಿಕೇಶನು ಇನ್ನೂ ಅಮೌಂಟ್ಗಳು ಬಂದಿಲ್ಲ.
ಹಾಂ ಹಾಂ
ಅದ್ರ ಬಗ್ಗೆ ಒಂಚೂರು ವಿಚಾರಿಸೋಣ.
ಅಲ್ಲ, ಡಿ ಎಲ್ ಅಲ್ಲಿ ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಇಲ್ಲಿ ಮಾ ಅದ್ರ ಬಗ್ಗೆ ನೋಡ್ಬೋದೇ ವಿನಾ ದುಡ್ಡು ಬರ್ದಿದ್ದ ಇದಕ್ಕೆ ಹೆಂಗೆ ಇದು ಮಾಡೋಕ್ಕಾಗತ್ತೆ ಅಂತ ಹೇಳಿ.
ಅಲ್ಲ, ಸಾರಿಗೆ ಅಲ್ಲ ಆಗಲ್ಲ ಸರ್, ಇದು ಸಾರಿಗೆ ಇಲಾಖೆ ಸಂಬಂಧಪಟ್ಟದಲ್ವ?
ಮತ್ತೆ ಇನ್ನೆಲ್ಲಿ ಹೋಗಿ ವಿಚಾರಿಸ್ಬೇಕು ಸರ್ ನಾವು? ಸಾರಿಗೆ ಇಲಾಖೆ ನಂತರ ಇದಕ್ಕೆ ಸೇರುತ್ತಲ್ಲ ಸರ್.
ಹಾಂ,
ಈಗ ಡಿ ಎಲ್ಲು ಮತ್ತು ಗಾಡಿ ಚಾರ್ಜ್ ನಂಬರ್ ತೊಗೊಂಡು ಅದಕ್ಕೆ ಕೋವಿಡ್ ನೈನ್ಟೀನ್ ಪ್ರಕಾರ ನಿಮಗೆ ಐದು ಸಾವಿರ ರೂಪಾಯಿ ಕಳಿಸ್ತಾ ಇದೀವಿ ಅಂತ ಸರ್ಕಾರದಿಂದ ಅನುದಾನವಾಗಿ ಇದು ಮಾಡಿದರು.
ಆಯ್ತು ಆಯಿತು.
ಈಗ ಆರ್ ಟಿ ಒ ಗಮನಕ್ಕೆ ಬಂದಿದೆ ಅಂತ ನಮಗೆ ಮಾಹಿತಿ ಕೊಟ್ಟರು. Bengaluru R T O Bengaluru R T ಒದಲ್ಲಿ ಬಂದು ಮೈಸೂರವ್ರಿಗೆ ಕೊಡ್ಬೇಕಾದ್ರೆ ಮೈಸೂರು ಆರ್ ಟಿ ಒದಲ್ಲಿ ಬಂದಿರ್ತದೆ ಅಂತ ತಿಳ್ಕೊಂಡು ಹೋಗಕ್ಕೆ ಬಂದಿದ್ದು ಮಾಹಿತಿ.
ಯಾರಿದ್ರೆ ಎರಡನೇ ನಂಬರ್ ರೂಮಲ್ಲಿ ಡಿ ಎಲ್ ಸಂಬಂಧಪಟ್ಟ ಸೂಪ್ರೆಂಟ್ ಇದ್ದಾರೆ, ಆಯಿತಾ?
ಹಾಂ, ಓಕೆ ಸರ್,
ಫಸ್ಟ್ ಲೆಫ್ಟಲ್ಲಿ ಅವ್ರನ್ನ ಕೇಳ್ತಾರೆ.
ಸರಿ ಸರ್, ಓಕೆ.
ಸರಿ ಅಂತ ಅಲ್ಲಿಗೆ ಹೋಗಿದ್ದಾರೆ ಈ ಅಮಾಯಕರು. ಅಲ್ಲೇನಾಯ್ತೋ ನೋಡಿ.
ಇಲ್ವಲ್ಲ, ಇಲ್ಲೇನು ಇನ್ಫಾರ್ಮೇಶನ್ ಬಂದಿಲ್ವಲ್ಲ ನಮಗೆ.
ಬಂದಿಲ್ವ ಮೇಡಮ್?
ಬಂದಿಲ್ಲ.
ಇಲ್ಲ, ಹೇಳಿದ್ರು ನಮಗೆ ಬೆಂಗಳೂರಲ್ಲಿ ಸಾರಿಗೆ ಇಲಾಖೆ ಇದರಿಂದ ಕೊಡಿಸ್ತಾ ಇದ್ದಾರೆ ಡಿ ಎಲ್ ಮುಖಾಂತರ, ಇಲ್ಲಿ ಮೈಸೂರು ಆರ್ ಟಿ ಒದಲ್ಲಿ ಬಂದಿದೆಯಾ ಅಂತ ಸರ್.
ಯಾಕೆ ಊಟಕ್ಕೆ ಹೋಗಿದ್ದಾರೆ, ಬರ್ತಾರೆ, ಒಂದ್ಸರಿ ಭೇಟಿಯಾಗಿ.
ಓಕೆ.
ಐದು ಸಾವಿರ ಸಿಗುತ್ತೆ, ಮನೆ ಖರ್ಚಿಗಾಗುತ್ತೆ ಅಂತ ಯೋಚಿಸ್ತಿದ್ದ ಇವರೆಲ್ಲ ಅದೆಷ್ಟು ಓಡಾಡ್ಬೇಕೋ ನೋಡಿ, ಯಾರ್ಯಾರ ಬಳಿಯಲ್ಲಿ ಕೇಳಬೇಕೋ ನೋಡಿ. ನಿಜಕ್ಕೂ ಇದು ಕೊರೋನಾಗಿಂತಲೂ ಕ್ರೂರ ಅಲ್ವಾ? Ram, T V nine, Mysuru.
ನಾವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇದನ್ನು ತೋರಿಸ್ತಾ ಇದ್ದೀವಿ. ಒಂಬತ್ತು ಗಂಟೆಯಲ್ಲಿ ಒಂದಷ್ಟು ವಿವರಗಳನ್ನು ಕೊಟ್ವಿ, ಅಂದರೆ ಸ್ಥಿತಿಗತಿಗಳು ಹೆಂಗಿದೆ ಅನ್ನೋದ್ರ ಬಗ್ಗೆ. ಈಗ ಅದರ ಮುಂದುವರೆದ ಭಾಗ ನೀವು ತೋರಿಸಿದ್ರೆ ಒಂದು ದಿನಪೂರ್ತಿ ತೋರಿಸ್ಬೋದು, ಅಷ್ಟಿದೆ. ತೋರ್ಸೋಕ್ಕೆ ಸಾಧ್ಯನಾ? ಯಾಕಂದರೆ ಜನ ಪರದಾಡ್ತಾ ಇದ್ದಾರೆ ಪಾಪ. ಒಂದು ಕಡೆ ಬಡತನ, ಒಂದು ಕಡೆ ಕಿತ್ತು ತಿನ್ನುವಂಥ ಬಡತನ ಪಾಪ, ಈ ತಿನ್ನೋಕೆ ಅನ್ನ ಇಲ್ಲ. ಈ ಎಷ್ಟರ ಮಟ್ಟಿಗೆ ಈ ರೋಗ ಅನ್ನುವಂಥದ್ದು, ಈ ಕೋವಿಡ್ ಅನ್ನುವಂಥದ್ದು ಅವ್ರನ್ನ ಮೂರಾ ಬಟ್ಟೆ ಮಾಡಿಬಿಟ್ಟಿದೆ ಅಂತಂದರೆ, ಹಿಂಡಿ ಹಿಪ್ಪೆ ಮಾಡಿ ಬಿಸಾಕಿದೆ ಅಂತಂದರೆ ಪಾಪ ಯಾರು ಹೇಳಬೇಕು ಅವರು, ಯಾರು ಹೇಳಬೇಕು? ಇಂಥ ಸಂದರ್ಭದಲ್ಲಿ ಸರ್ಕಾರ ಸಮರೋಪಾದಿಯಲ್ಲಿ ಹೆಜ್ಜೆ ಇಡಬೇಕಾಗಿತ್ತು, ಸಮರೋಪಾದಿಯಲ್ಲಿ ಕೈ ಹಿಡಿಬೇಕಾಗಿತ್ತು. ಮುಖ್ಯಮಂತ್ರಿ ಘೋಷಣೆ ಮಾಡಿದ್ರ ಉತ್ಸಾಹದಲ್ಲಿ ಒಳ್ಳೆ ಪ್ರಯತ್ನ ಇರಬಹುದು, ಒಳ್ಳೆ ಏನಾದರೂ ಹೆಲ್ಪ್ ಮಾಡಬೇಕು ಅನ್ನೋ ಮನೋಭಾವನೆ ಇರ್ಬೋದು. ಆದರೆ ಈ ಅಧಿಕಾರಿಗಳ ಮಧ್ಯದಲ್ಲಿ ಇದಾರಲ್ಲ, ಎಷ್ಟೆಷ್ಟರ ಮಟ್ಟಿಗೆ ಹಾದಿ ತಪ್ಪಿಸಿದ್ದಾರೆ, ಏನು ಎತ್ತ ಹೋಲಿ, ಅದನ್ನು ಅದು ಚೆಕ್ ಮಾಡೋದು ಬೇಡವಾ? ಯಾರು ಏನು ಪಟ್ಟಿ ಕೊಟ್ಟರು, ಎರಡು ಜನಕ್ಕೆ ತಲುಪಿದೆ, ಎರಡು ಜನಕ್ಕೆ ತಪ್ಪಿಲ್ಲ ತಲುಪಿಲ್ಲ, ಏನು ತಪ್ಪಾಗಿದೆ ಇದರಲ್ಲಿ, ಆ ತಪ್ಪನ್ನು ಹೆಂಗೆ ಸರಿ ಮಾಡ್ಕೋಬೇಕು? ಬಡ ಜನರು ಪಾಪ ಕಷ್ಟ ನಷ್ಟದಲ್ಲಿ ಅವರು ನಿಟ್ಟುಸಿರು ಬಿಡ್ತಾರಲ್ಲ, ಒಳ್ಳೇದಾಗತ್ತಾ? ಒಂದು ಸರ್ಕಾರಕ್ಕೆ ಶೋಭೆ ತರುತ್ತಾ ಒಂದು ವ್ಯವಸ್ಥೆಗೆ?
ಸಂಬಂಧಪಟ್ಟಂಥವ್ರು ಯೋಚನೆ ಮಾಡಬೇಕು. ಯಾಕಂದರೆ ಬರೀ ಮಾತಿದೆಯಲ್ಲ, ಮಾತು ಹೊಟ್ಟೆ ತುಂಬಿಸಲ್ಲ. ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ ಏನು ಅಂತಂದರೆ, ಈ ನಮ್ಮಲ್ಲಿ ಈ ಯಾಕೆ ಈ ಮಠಮಾನ್ಯಗಳಲ್ಲಿ ಫಸ್ಟು ಈ ದಾಸೋಹ ಬಂತಲ್ಲ, ಅನ್ನದಾಸೋಹ ಯಾಕೆ ಬಂತಪ್ಪ ಅಂತಂದರೆ, ಉಪವಾಸ ಇದ್ದಂಥವ್ರಿಗೆ ಉಪದೇಶ ಕೊಡಬಾರ್ದು ಅಂತ. ಮೊದಲು ಅನ್ನ ಹಾಕ್ರಪ್ಪ, ಆಮೇಲೆ ಅವ್ರಿಗೆ ನೀವೇನಾದರೂ ಉಪದೇಶ ಕೊಡಿ ಕೇಳ್ತಾರೆ ಅಂತ. ಹಾಗೆ ಸರ್ಕಾರಕ್ಕೂ ಕೂಡ ಅದನ್ನೇ ಹೇಳೋದು. ಉಪವಾಸ ಇದ್ದಂಥ ಸಂದರ್ಭದಲ್ಲಿ ನೀವು ಬರೀ ಭಾಷಣ ಹೊಡಿಬೇಡಿ, ನಿಮ್ಮ ಮಾತನ್ನು ಯಾರು ಕೇಳಲ್ಲ, ಧಿಕ್ಕರಿಸ್ಬಿಡ್ತಾರೆ. ಮೊದಲು ಏನಾದರೂ ಹೆಲ್ಪ್ ಮಾಡಿ ಅವ್ರಿಗೆ, ಕೈ ಹಿಡೀರಿ, ಆವಾಗ ನೋಡಿ ಖಂಡಿತವಾಗಲೂ ಅವರು ನಿಮ್ಮನ್ನು ದೇವರ ಸ್ಥಾನದಲ್ಲಿಟ್ಟು ನಿಮ್ಮನ್ನು ಪೂಜೆ ಮಾಡ್ತಾರೆ, ನೋಡ್ತಾರೆ. ದಾವಣಗೆರೆ ಸ್ಥಿತಿಗತಿಗಳೇನು, ಚಮ್ಮಾರರ ಸ್ಥಿತಿಗತಿಗಳು ನಿಜಕ್ಕೂ ದಯನೀಯ ಸ್ಥಿತಿ ಚಮ್ಮಾರರದ್ದು. ಅದರ ವಿವರಗಳನ್ನು ಕೊಡ್ತೀನಿ ಸಣ್ಣ ವಿರಾಮದ ನಂತರ.
ಪಾಕಿಸ್ತಾನದೊಳಗಡೆ ನುಗ್ಗಿ ಮತ್ತೊಂದು ಬಾಲಾಕೋಟ್ ರೀತಿ ದಾಳಿ. ಕೇರಳದಲ್ಲಿ ಸತತ ಮೂರನೇ ವರ್ಷ ಪ್ರಹಾರ. ಏಳು ಜಿಲ್ಲೆಗಳು ಅಯೋಮಯ. ಭೀಕರ ಭೂಕುಸಿತಕ್ಕೆ ಮೂವತ್ತು ಮನೆ ನೆಲಸಮ.
ಆಡದೆ ಮಾಡುವವನು ರೂಢಿಯೊಳಗುತ್ತಮನು ಅನ್ನುವಂಥ ಮಾತಿದೆ. ಆಡಿಯೂ ಕೂಡ ಮಾಡದಂಥವ್ರು ಯಾರು ಅದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಯಾಕಂದರೆ ನಾವು ಹೇಳುವಂಥ ಅಗತ್ಯ ಇಲ್ಲವೇ ಇಲ್ಲ. ಯಾಕಂದರೆ ಹೇಳ್ತೀರಿ, ಹೇಳಿದ್ದನ್ನು ಸರಿಯಾಗಿ ಮಾಡಲಿಲ್ಲ ಅಂತಂದರೆ ಕೆಟ್ಟ ಹೆಸರು ಯಾರಿಗೆ ಬರುತ್ತೆ? ಜನಸಾಮಾನ್ಯರು ಸುಮ್ಮನೆ ಇರ್ತಾರ? ಅವ್ರ ಅಸಮಾಧಾನ ಇದೆಯಲ್ಲ, ಅವ್ರು ಬೇಗೋದಿದೆಯಲ್ಲ, ಅದು ನಿಮ್ಮನ್ನು ಸುಮ್ಮನೆ ಬಿಡುತ್ತಾ? ಹೊಟ್ಟೆ ಉರಿದೋಗ್ಬಿಡುತ್ತೆ ಪಾಪ ಅವ್ರಿಗೆ. ಯಾಕಂದರೆ ಮೊದಲೇ ಎಲ್ಲವೂ ಕೂಡ ಕೈ ಕಟ್ಟಾಕೋಗ್ಬಿಟ್ಟಿದೆ, ಹೊರಗಡೆ ಬಂದರೆ ರೋಗ ಭಯ. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಪಾಪ? ಸೊ ಇದು ಭಾಳ ಗಮನಿಸಬೇಕಾದಂಥ ಸಂಗತಿ. ಇನ್ನು ಬೇರೆ ಬೇರೆ ಕಡೆಯ ಸ್ಥಿತಿಗತಿಗಳು ಕೂಡ ಹಂಗೇನೆ. ಯಾಕಂದರೆ ಈ ದಾವಣಗೆರೆಯ ವಿವರಗಳನ್ನು ನಿಮಗೆ ಕೊಡಲೇಬೇಕು. ಚಮ್ಮಾರ ಸಂಕ ಚಮ್ಮಾರ ಸಂಕಷ್ಟಕ್ಕೆ ರಿಲೀಸ್ ಆದಂಥ ಫಂಡ್ ಏನಾಯಿತು? ಪರಿಹಾರ ಇನ್ನೂ ಕೂಡ ಸಿಕ್ಕಿಲ್ಲ. ಆಸೆ ಗಣ್ಣಿನಿಂದ ಅರ್ಜಿಗಳನ್ನು ಹಿಡಿದು ಹಿಡಿದು ಅಲೆದಾಡಿದ್ರು ಪಾಪ ಸಿಕ್ಬಿಡುತ್ತೆ, ಇವತ್ತು ಸಿಗುತ್ತೆ ನಾಳೆ ಸಿಗುತ್ತೆ ಅಂತ. ಆದರೆ ಇನ್ನೂ ಕೂಡ ಸಿಗಲಿಲ್ಲ. ಯಾವ ಕಚೇರಿಗೆ ಹೋಗಬೇಕು ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ಎಲ್ಲಿಗೆ ಹೋಗಬೇಕು ಅಂತ ಪಾಪ ಇವ್ರಿಗೂ ಗೊತ್ತಿಲ್ಲ. ಅಂತಹ ಒಂದು ಕೆಟ್ಟ ಸ್ಥಿತಿನಲ್ಲಿ ಇವರು ಬದುಕ್ತಾ ಇದ್ದಾರೆ. ಅಲಿಯೋದು ಬಿಟ್ಟು ಬೇರೇನೂ ಉಪಯೋಗ ಆಗಿಲ್ಲ ಸರ್ ಅಂತಾರೆ ಫಲಾನುಭವಿಗಳು. ಸೊ ಅದು ಬಿಟ್ಟು ಬೇರೆ ಇನ್ನೇನಿದೆ ಪಾಪ? ಸೊ ಇಂಥ ಸ್ಥಿತಿ, ಇಂಥ ಗತಿ. ಪರಿಹಾರ ಬೇಕು ಅಂತ ಬಂದಂಥವ್ರು ಪಾಪ ಬರೀ ಗೋಳ್ಕೊಂಡ್ರಷ್ಟನ್ನೇ. ಯಾಕಂದರೆ ಚಮಾರ ಕುಟುಂಬಕ್ಕೆ ಸರ್ಕಾರ ಕೊಟ್ಟಿದ್ದು ಇಷ್ಟೇ, ಬರೀ ಅಲ್ದಾಡ್ರಪ್ಪ ಅಷ್ಟೇ, ನಿಮ್ಗೆ ಏನಿಲ್ಲ ಅಂತ. ಎಲ್ಲಿಗೆ ಬಂತು, ಯಾರಿಗೆ ಬಂತು ಸರ್ಕಾರ ದುಡ್ಡು? ಹಾಗಾದರೆ ನಿಜಕ್ಕೂ ದಾವಣಗೆರೆಯಲ್ಲಿ ಚಮ್ಮಾರರಿಗೆ ಆದಂಥ ಉಪಕಾರ ಏನು ಸರ್ಕಾರದಿಂದ ನೋಡಿ.
ರಸ್ತೆ ಬದಿಯಲ್ಲಿ ಮಳೆ ಗಾಳಿ ಎನ್ನದೆ ಚಪ್ಪಲಿ ಹೊಲಿದುಕೊಂಡು ಜೀವನ ಸಾಗಿಸುತ್ತಿರುವ ಬಡ ಜನರಿವರು. ಅಂದಿನ ದುಡಿಮೆಯಲ್ಲಿ ಅಂದೇ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ ಅಮಾಯಕ ಜನರು. ಮೂರು ಹೊತ್ತಲ್ದಿದ್ರೂ ಒಪ್ಪತ್ತಿನ ಊಟ ಮಾಡಿ ಸಂಸಾರದ ನೊಗ ಎಳೆಯುತ್ತಿದ್ದ ಸ್ವಾಭಿಮಾನಿ ಜನರಿವರು.
ಬೀದಿ ಬದಿಯಲ್ಲಿ ಚಪ್ಪಲಿ ಹೊಲೆದು ಸ್ವಾಭಿಮಾನಿ ಜೀವನ ಸಾಗಿಸುತ್ತಿದ್ದ ಇವರ ಹೊಟ್ಟೆ ಮೇಲೆ ಹೊಡೆದಿದ್ದು ಮಹಾಮಾರಿ ಕೊರೋನಾ. ಕೊರೋನಾ ಲಾಕ್ಡೌನ್ ಇವರ ದುಡಿಮೆಯಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ದುಡಿಮೆ ಇಲ್ಲದೆ ಪರದಾಡುವಂತೆ ಮಾಡಿತ್ತು. ರಾಜ್ಯ ಸರ್ಕಾರ ಲಾಕ್ಡೌನ್ ವೇಳೆ ದುಡಿಮೆ ಇಲ್ಲದೆ ಪರದಾಡುತ್ತಿದ್ದ ಚಮ್ಮಾರರ ಸಂಕಷ್ಟಕ್ಕೆ ಸ್ಪಂದಿಸಿತ್ತು. ರಾಜ್ಯ ಲಿಡ್ಕರ್ ಚರ್ಮೋದ್ಯಮ ಕುಶಲಕರ್ಮಿ ನಿಗಮದಿಂದ ಐದು ಸಾವಿರ ರೂಪಾಯಿ ಸಹಾಯಧನ ವಿತರಿಸಲು ರಾಜ್ಯ ಸರ್ಕಾರ ಮುಂದಾಗಿತ್ತು. ಪಾಪದ ಜನ ಕಣ್ರಿ ಇವರು. ಸರ್ಕಾರದ ಇಂಥದ್ದೊಂದು ಯೋಜನೆ ಇದೆ ಅಂತಾನೆ ಬಹುತೇಕರಿಗೆ ಗೊತ್ತೇ ಇಲ್ಲ. ರಾಜ್ಯದಲ್ಲಿ ಒಟ್ಟು ವೃತ್ತಿನಿರತ ಚಮ್ಮಾರರ ಸಂಖ್ಯೆ ಬರೋಬ್ಬರಿ ಮೂವತ್ತು ಸಾವಿರ. ಇದರಲ್ಲಿ ಫಲಾನುಭವಿಗಳ ಸಂಖ್ಯೆ ಹನ್ನೊಂದು ಸಾವಿರ. ಇನ್ನು ಸರ್ಕಾರದಿಂದ ಬಿಡುಗಡೆಯಾಗಿರುವ ಮೊತ್ತ ಐದು ಪಾಯಿಂಟ್ ಐದು ಕೋಟಿ ರೂಪಾಯಿ. ಇನ್ನು ಬಾಕಿ ಉಳಿದಿರುವ ಫಲಾನುಭವಿಗಳ ಸಂಖ್ಯೆ ಹತ್ತೊಂಬತ್ತು ಸಾವಿರ. ದುಡಿಮೆ ಇಲ್ಲದೆ ಹೊಟ್ಟೆಗೆ ತಣ್ಣೀರು ಬಟ್ಟೆಯನ್ನ ಹೊದ್ದು ಮಲಗಿದ್ದ ಚಮ್ಮಾರರ ಕುಟುಂಬಕ್ಕೆ ಸರ್ಕಾರ ಘೋಷಣೆ ಮಾಡಿದ ಈ ಯೋಜನೆಯಿಂದ ಆಸೆಯೊಂದು ಚಿಗುರೊಡೆದಿತ್ತು. ಹಸಿವಿನ ಕತ್ತಲಲ್ಲಿ ಮಿಂಚು ಹುಳದ ಬೆಳಕೊಂದು ಮೂಡಿತ್ತು. ತಮಗೆ ಊಟವಿಲ್ಲದಿದ್ರೂ ಮಕ್ಕಳಾದರೂ ಒಂದೊತ್ತು ಊಟ ಮಾಡ್ತಾರೆ ಅಂತ ಆಸೆಗಣ್ಣಿನಿಂದ ಅರ್ಜಿಗಳನ್ನ ಹಿಡಿದು ಅಲೆಯತೊಡಗಿದ್ದಾರೆ. ಕೆಲವರಿಗೆ ಯಾವ ಕಚೇರಿಗೆ ಹೋದ್ರೆ ಅರ್ಜಿ ಪಡೀತಾರೆ ಅನ್ನೋ ಮಾಹಿತಿ ಕೂಡ ಇಲ್ಲ. ದಾವಣಗೆರೆಯಲ್ಲಿ ಆ ಕಚೇರಿಯಿಂದ ಈ ಕಚೇರಿಗೆ, ಈ ಕಚೇರಿಯಿಂದ ಆ ಕಚೇರಿಗೆ ಅಲಿಯೋದನ್ನ ಬಿಟ್ಟು ಬೇರೇನೋ ಉಪಯೋಗವಾಗಿಲ್ಲ.
ಹಾಂ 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 ಸರ್, ನಿಮಗೆ ಬರಲ್ಲ ಸರ್.
ಐದೈದು ಸಾವಿರ ಹಾಕಿದ್ರಲ್ಲ ಅದಲ್ಲ, ಅದು ನಮಗೆ ಬರೋದು ಅಲ್ಲಿ ಇಲ್ಲ ಇಲ್ಲ, ಅದು ಡಿ ಸಿ ಆಫೀಸಿಂದಲೂ ಬರುತ್ತೆ, ಇಲ್ಲಾಂದರೆ ಸಿ ಎಸ್ ಆಫೀಸಿಗೆ ಕೇಳ್ಬೇಕು ಸರ್. ಅದ್ರ ಬಗ್ಗೆ ನಮಗೆ ಅಷ್ಟು ಐಡಿಯಾ ಇಲ್ಲ.
ಇನ್ನು ನಮ್ಮ ತಂಡ ದಾವಣಗೆರೆ ನಗರದ ಹೊಸ ಬಸ್ ನಿಲ್ದಾಣದ ಬಳಿ ಇರೋ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಹೋದ್ರೆ ಅಲ್ಲಿದು ನಮಗೆ ಬರಲ್ಲ ಅಂತ ಹೇಳಿದ್ರು. ಅಲ್ಲಿಂದ ದಾವಣಗೆರೆ ನಗರದ ಎ ವಿ ಕೆ ರಸ್ತೆಯಲ್ಲಿರೋ ಲಿಡ್ಕರ್ ನಿಗಮದ ಜಿಲ್ಲಾ ಸಂಯೋಜಕ ಜಯರಾಮ್ ಅವರಿಗೆ ಈ ಯೋಜನೆ ಬಗ್ಗೆ ಕೇಳಿದ್ರೆ ಅವ್ರು ಹೇಳೋದೇ ಬೇರೆ.
ಅದು ಡೈರೆಕ್ಟ್ ದುಡ್ಡೇನು ನಮಗೇನು ಬಂದಿಲ್ಲ ಸರ್. ಅವ್ರವ್ರ ಅಕೌಂಟ್, ಫಲಾನುಭವಿಗಳ ಅಕೌಂಟ್ಗೆ ಡೈರೆಕ್ಟಾಗಿ ಹೋಗಿದೆ. ಅಲ್ಲಿಂದ ನಿಗಮದಿಂದ, ನಮ್ಮ ನಿಗಮದಿಂದ ಡೈರೆಕ್ಟಾಗಿ ಅವ್ರಿಗೆ ಹಾಕಿದ್ದಾರೆ ಸರ್.
ದಾವಣಗೆರೆ ನಗರದಲ್ಲಿ ಏಳ್ನೂರ ಹದಿನಾರು ಜನರು ಈ ವೃತ್ತಿಯನ್ನೇ ನಂಬಿಕೊಂಡು ಬದುಕುತ್ತಿದ್ದಾರೆ. ಇದುವರೆಗೂ ಯಾರಿಗೂ ಕೂಡ ಸರ್ಕಾರದ ಸಹಾಯಧನ ಸಿಕ್ಕೇ ಇಲ್ವಂತೆ. ಅರ್ಜಿ ಸಲ್ಲಿಸಿ ಎರಡು ತಿಂಗಳಿಂದ ಸುತ್ತಾಡಿ ಸುತ್ತಾಡಿ ಸುಸ್ತಾಗಿ ಹೋಗಿದ್ದಾರೆ. ಯಾರಿಗೂ ಹಣ ಬಂದಿಲ್ಲ.
ಸರ್, ಲಿಡ್ಕರ್ ಆಫೀಸ್ ಅಂತ ಇದೆ ಸರ್. ಲಿಡ್ಕರ್ ಆಫೀಸ್ ಹತ್ರ ಹೋದ್ವಿ, ಎಲ್ಲ ದಾಖಲಾತಿ ಕೇಳಿದ್ದೆಲ್ಲ ಕೊಟ್ವಿ ಸರ್.
ಹಾಂ ಹಾಂ
ಎಲ್ಲ ಅವ್ರು ಏನೇನು ಕೇಳ್ತಾರೆ ಎಲ್ಲ ಕೊಟ್ವಿ.
ಹಾಂ
ಏನು ರೆಸ್ಪಾನ್ಸಬಲ್ ಮಾಡಲ್ಲ, ಏನಿಲ್ಲ ಸರ್. ಹೋದ್ರಪ್ಪ ಅಂದರೆ ಅಲ್ಲಿ ಮೇಲಧಿಕಾರಿ ಹತ್ರ ಕೇಳಿರಿ, ಅವ್ರ ಹತ್ರ ಕೇಳಿರಿ, ಇವ್ರ ಹತ್ರ ಕೇಳಿರಿ, ಸುಮಾರು ಅರ್ಜಿ ಬಂದಿದೆ ಅಂತ ಬರೀ ಇದೇ ಥರ ಹೇಳ್ತಾರೆ ಸರ್.
ಹಾಂ ಹಾಂ
ಇವತ್ತುವರೆಗೆ ಆಯ್ತು ಯಾವುದು ಪರಿಹಾರ ಆಗಲಿ ಯಾವುದು ಇದರಿಂದ ಬಂದಿಲ್ಲ ಸರ್.
ಹಾಂ ಹಾಂ.
ಇಲ್ಲಿನ ನೈಜ ಸ್ಥಿತಿ ನೋಡಿದ್ರೆ ಎಲ್ಲಿಗೆ ಬಂತು, ಯಾರಿಗೆ ಬಂತೋ ಸರ್ಕಾರದ ದುಡ್ಡು ಎನ್ನುವಂತಾಗಿದೆ. ಬಡ ಕುಟುಂಬಗಳು ಸಹಾಯಧನಕ್ಕಾಗಿ ಎದುರು ನೋಡುತ್ತಿವೆ. ಪಾಪದ ಜನರು ಆಸೆಗಣ್ಣುಗಳಿಂದ ಕಾಯೋದನ್ನ ಬಿಟ್ಟು ಬೇರೇನೋ ಮಾಡುವಂತಿಲ್ಲ.
Basavaraj Dodmani, T V nine, Davanagere.
Just Bengaluru ಪ್ರತಿದಿನ ರಾತ್ರಿ ಹತ್ತು ಗಂಟೆಗೆ ಟಿವಿ ನೈನ್ನಲ್ಲಿ ಮಾತ್ರ.